ಮತ್ತೇನ್ರಿಪ್ಪ, ಹೊಂಟಿ ನೋಡ್ರಿ ಗಣಪತಿ ತರ್ಲಾಕ. ನಮ್ಮ ಹುಡುಗರು ಹಂಗೆ ಗಾಡ್ಯಾಗ ಕೂತು ದನ್ಗೆ ಹಾಕೋತ ಹೊಂಟಿದ್ರು. ಮತ್ತೇನ್ರಿಪ್ಪ, ಬಂದೀವಿ ನೋಡ್ರಿ ನಮ್ಮ ಗಣಪತಿ ಒಯ್ಲಾಕ. ಬಂದ್ರು ಶೆಡ್ನಾಗ ಎಂಟ್ರಿ ಕೊಟ್ಟಿವ ನೋಡ್ರಿಪ್ಪ. ಶೆಡ್ನಾಗ ಅಂತೂ ಫುಲ್ ರಶ್ ಇತ್ತು. ಹಂಗೆ ನಮ್ಮ ಅಂಕಲ್ ಅದು ಎಲ್ಲರೂ ಕೂಡಿ ಗಣಪತಿ ಪೂಜೆ ಮಾಡ್ಲಕತ್ತಿದ್ರು. ಹೆಂಗೈತೆ ಅಂತ ಹೇಳ್ರಿಪ್ಪ ನಮ್ಮ ಗಣಪತಿ ಕಮೆಂಟ್ದಾಗ. ಫಸ್ಟ್ ಟೈಮ್ ಬ್ಲಾಗ್ ಮಾಡತ್ತೀನಿ, ಏನ್ರಿ ತಪ್ಪಾದ್ರೆ ಹೇಳ್ರಿ ಗೈಸ. ಪೂಜೆ ಆದ್ಮ್ಯಾಗ ಎಲ್ಲರೂ ಒಂದು ಗ್ರೂಪ್ ಫೋಟೋ ಹೊಡ್ಕೊಂಡು ನೋಡ್ರಿಪ್ಪ. ಗ್ರೂಪ್ ಫೋಟೋ ಹೊಡ್ಕೊಂಡು ಗಣಪತಿನ ಗಾಡಿ ಹಾಕಿ ತೊಗೊಂಡು ಹೊಂಟಿವ ನೋಡ್ರಿಪ್ಪ. ಮತ್ತೇನ್ರಿ, ನಮ್ಮ ಹುಡುಗರೆಲ್ಲ ದನಿಗೆ ಮಾಡ್ಕೊತ ಹೊಂಟಿದ್ರು. ಹಂಗೆ ಹಾದ್ಯಾಗ ಒಂದು ಗಣಪತಿ ಭೇಟಿ ಆಯ್ತು ನೋಡ್ರಿಪ್ಪ. ಮತ್ತೇನ್ರಿ, ನಮ್ಮ ಗಣಪತಿ ಕಾಲನಿಗೆ ಎಂಟ್ರಿ ಕೊಡ್ತಾ ನೋಡ್ರಿ. ನಮ್ಮ ಆದಿತ್ಯ ಅನ್ನೋದು ಎಲ್ಲರೂ ಗಣಪತಿ ಹಿಡ್ಕೊಂಡು ನಿಂತು ಕೂತಿದ್ರು. ಹಂಗೆ ನಮ್ಮ ಗಣಪತಿ ಕಾಲನಿಗೆ ಎಂಟ್ರಿ ಕೊಟ್ಟಿದ್ದು ನೋಡಿ ನಮ್ಮ ಹುಡುಗರು ಎಲ್ಲರೂ ಬಂದ್ರು ನೋಡ್ರಿಪ್ಪ ಗೇಟ್ ಕಡೆ. ಮತ್ತು ನಮ್ಮ ಬಲ್ಲು ಅಣ್ಣ ಎಲ್ಲ ಕಡೆ ಸ್ಮೋಕ್ ಹಾರಿಸ್ಕೋತ ಬರತ್ತಿದ್ರಿ, ಎಲ್ಲ ಚೀಸ್ ಮಾಡ್ಕೋತ. ನಮ್ಮ ಆದಿತ್ಯನ ಅಂತೂ ಏನು ಕೇಳಂಗಿಲ್ಲ ರೀ, ನಮ್ಮ ಬೆಂಕಿ ಮನುಷ್ಯ ನೀವು, ಎಲ್ಲ ಕಡೆ ಸ್ಮೋಕ್ ಹಾರಿಸ್ತಾನೆ ರೀ. ಮತ್ತೇನ್ರಿ, ನಮ್ಮ ಕಾಡ್ಗಡ ಕೈಯಾಗ ಉದ್ದಿನ ಕಡ್ಡಿ ಕೊಟ್ಟರು. ಕಾಡ್ಗಡ ಉದ್ದಿನ ಕಡ್ಡಿ ಬೆಳಗ್ಗೆ ಕೊಟ್ಟು ಬಿಟ್ರಿ ಆಂಟಿ ಕೈಯಾಗ. ಮತ್ತೇನ್ರಿ, ಆಂಟಿಗಳೆಲ್ಲರೂ ಬಂದು ಗಾಡಿ ಮುಂದೆ ನೀರು ಹಾಕ್ಲಕತ್ತಿದ್ರು ಗಣಪತಿಗೆ. ಅದನ್ನೆಲ್ಲ ಆದ್ಮ್ಯಾಗ ಎಲ್ಲರೂ ಕೂಡಿ ಗಣಪತಿ ಇಳಿಸಿದ್ವು ನೋಡ್ರಿಪ್ಪ. ಗಣಪತಿ ಸ್ಟೇಜ್ ಮ್ಯಾಗ ಇಟ್ಟ ನಂತರ ಮಂಗಳಾರತಿ ಚಾಲು ಮಾಡಿದ್ವಿ ನೋಡ್ರಿಪ್ಪ. ಹಂಗೆ ನಮ್ಮ ಸ್ವಾಮಿಗಳು ಬಂದಿದ್ರು, ಅವ್ರ ಮಂಗಳಾರತಿ ಮಾಡ್ಲಕತ್ತಿದ್ರು. ಎಲ್ಲ ನಮ್ಮ ಹುಡುಗರ ಹೊರಗೆ ನಿಂತಿದ್ದವ್ರಿಪ್ಪ. ಹೆಂಗೈತಿ ಅಂತ ಹೇಳ್ರಿಪ್ಪ ಹೇಳ್ರಿಪ್ಪ ನಮ್ಮ ಗಣಪತಿ. ಹಂಗೆ ನೋಡ್ರಿ ಹೆಂಗೈತಿ. ಎಲ್ಲ ಹುಡುಗರು ಕೂಡಿ ಮಂಗಳಾರತಿ ಮಾಡಿ ಮುಗಿಸಿದ್ವಿ ರೀ. ನಮ್ಮ ಸ್ವಾಮಿಗಳು ಗಂಟೆ ಬಾರ್ಸ್ಲಾತಿರಿ ಪಚ್ಚ.
ಮಂಗಳಾರತಿ ಆದ ನಂತರ ನಮ್ಮ ಹುಡುಗರೆಲ್ಲ ಮಸ್ತಾಗಿ ಶಾರ್ಟ್ಸ್ ಹರ್ಸಿರ್ರಿ ನೋಡ್ರಿಪ್ಪ, ಹೆಂಗ ಬೆಂಕಿ.